ಹೆಸರು ಬಸವರಾಜ್ ಅಂತ. ನಾನು ಕಲ್ಬು ಗುಲ್ಬರ್ಗಾ ವಿಶ್ವವಿದ್ಯಾಲಯ M A in political science ಒಳಗಡೆ ಒನ್ ಇಯರ್ ಕಂಪ್ಲೀಟ್ ಮಾಡಿದ್ದೀನಿ. ನಾವು ಅಡ್ಮಿಷನ್ ಮಾಡೋ ಸಂದರ್ಭದೊಳಗೆ ಏನು ಮಾಡಿದಾರಪ್ಪ ಅಂತಂದರೆ, ಅಡ್ಮಿಷನ್ ಫೀಸ್ ಜೊತೆ ಅಡ್ಮಿಷನ್ ಫೀಸು ರಸೀದಿ ಕೊಟ್ಟಿದ್ದಾರೆ, ಬಟ್ ಅದ್ರ ಜೊತೆ ಐದುನೂರು ರೂಪಾಯಿ ತೊಗೊಂಡಿದ್ದಾರೆ ಅಸೋಸಿಯೇಷನ್ ಫೀ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾವುದೇ ವಿದ್ಯಾರ್ಥಿಗಳಿಗೆ ಏನು ಮಾಡಿರಪ್ಪ ಅಂತಂದರೆ ರಸೀದಿ ಕೊಟ್ಟಿಲ್ಲ. ಅದೇ ರೀತಿ ಒಂದು ಆಂತರಿಕ ಪರೀಕ್ಷೆಗೆ ಅಂತೇಳಿ ಎಂಬತ್ತು ಎಂಬತ್ತು ರೂಪಾಯಿ ಅಂತೇಳಿ ಏನು ಮಾಡಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳಿಂದ ನೂರ ಅರವತ್ತು ರೂಪಾಯಿ ತೊಗೊಂಡಿದ್ದಾರೆ. ಸುಮಾರು ಎಂಟು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ ಸರ್. ಐದುನೂರು ರೂಪಾಯಿ ಐದುನೂರು ರೂಪಾಯಿ ಐವತ್ತೆರಡು ವಿದ್ಯಾರ್ಥಿಗಳನ್ನು ತೊಗೊಂಡಿದ್ದಾರೆ. ಅದು ಐವತ್ತು ಇದು ಇಪ್ಪತ್ತಾರು ಸಾವಿರ ರೂಪಾಯಿ ಆಗುತ್ತೆ. ಹೆಚ್ಚು ಕಡಿಮೆ ಮೂವತ್ತರಿಂದ ಮೂವತ್ತಾರು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ. ಯಾವುದೇ ರಸೀದಿ ಇಲ್ಲ, ರಸೀದಿ ಇಲ್ಲಾರ್ದೆ ತೊಗೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡಿದೆ ನಾನು, ರಿಜಿಸ್ಟ್ರ್ ಸರ್ ರಮೇಶ್ ಲಂಡನ್ಕರ್ ಸರ್ ಅವ್ರಿಗೆ ಏನು ಮಾಡಿದೆ, ಕಂಪ್ಲೇಂಟ್ ಮಾಡಿದ್ದೆ ಸರ್. ಎರಡು ಸಲ ಕಂಪ್ಲೇಂಟ್ ಮಾಡಿದ್ದೀನಿ. ಒಂದು ಸತಿ ಕಂಪ್ಲೇಂಟ್ ಏನು ಮಾಡಿದ್ದೀನಪ್ಪ ಅಂದ್ರೆ, ಈ ರೀತಿ ದುಡ್ಡು ತೊಗೊಂಡಿದ್ದಾರೆ, ಇವ್ರ ಮೇಲೆ ಕಾನೂನು ಕ್ರಮ ತೊಗೊಳ್ಬೇಕು ಅಂತ ಮಾಡಿದ್ದೆ. ಮತ್ತು ಎರಡನೇದು, ಯಾಕೆ ಕ್ರಮ ತಗೊಂಡಿಲ್ಲ, ಎಲ್ಲಿ ತನಕ ಇದು ಪ್ರೊಸೆಸ್ ಹೋಗಿದೆ ಅಂತೇಳಿ ನನಗೆ ಲಿಖಿತ ರೂಪದಾಗ ಕೊಡ್ರಿ, ಮತ್ತು ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ ಎರಡನೇ ಸಲನೂ ಕೊಟ್ಟಿದ್ದೆ. ಇಲ್ಲಿವರೆಗೂ ಯಾವ ರೀತಿ ಕ್ರಮ ಕ್ರಮ ಕೈಗೊಂಡಿಲ್ಲ. ಮತ್ತು ನನಗೆ ಯಾವುದೇ ರೀತಿಯಿಂದ ಏನು ಮಾಡಿಲ್ಲಪ್ಪ ಅಂತಂದರೆ ಹಿಂಬರನೂ ಕೊಟ್ಟಿಲ್ಲ ಇದಕ್ಕೆ ಸಂಬಂಧಪಟ್ಟಾಗೆ. ಮತ್ತು ಎರಡನೇ ವಿಷಯ ಏನಪ್ಪ ಅಂತಂದರೆ, ನಾನು ವೈಯಕ್ತಿಕ ಕಾರಣಗಳಾಗಲಿ ಸ್ವಲ್ಪ ಹಣಕಾಸು ವಿಷಯಗಳಿಂದ ಸಂ ತೊಂದರೆಗಳಿರೋದ್ರಿಂದಾಗಿ ಏನು ಮಾಡಿದೆಪ್ಪ ಅಂತಂದ್ರೆ, ನಾನು ಕಾಲೇಜ್ ವರ್ಗಾವಣೆಗಾಗಿ ರಿಕ್ವೆಸ್ಟ್ ಲೆಟ್ರ್ ಕೊಟ್ಟಿದ್ದೆ ಸರ್, ಡಿಸ್ ಇದು ನವಂಬರ್ ಹನ್ನೆರಡನೇ ತಾರೀಕು. ಬಟ್ ಇಲ್ಲಿವರೆಗೂ ಸುಮ್ಮ ಸುಮ್ಮನೆ ಸರ್ಕ್ಯುಲರ್ ಪ್ರಕಾರ ಕೊಡಬೇಕಂತ ಇದೆ ಸರ್. ಯು ಜಿ ಸರ್ಕ್ಯುಲರ್ ಇದೆ, ಯೂನಿವರ್ಸಿಟಿ ಸರ್ಕ್ಯುಲರ್ ಇದೆ, ಕೊಡಬೇಕಂತಲೇ ಇದೆ. ಇವ್ರು ಏನು ಮಾಡ್ತಾ ಇದಾರೆ, ತಮ್ಮ ವೈಯಕ್ತಿಕ ಕಾರಣದಿಂದ
ಪ್ರಶ್ನೆ ಮಾಡಿ
ವರ್ಗಾವಣೆಯನ್ನು ಏನು ಮಾಡ್ತಾ ಇದಾರಪ್ಪ ಅಂತಂದರೆ ಬೇಕಂತ ಡಿಲೇ ಮಾಡೋದು. ಡೇಟ್ ಆಲ್ರೆಡಿ ಮುಗಿತಾ ಬರ್ತಾ ಇದೆ ಮುಗಿತಾ ಬರ್ತಾ ಇದೆ ಸರ್, ಇದು ಮಾಡಿ ಅಂತಂದ್ರೆ ನನ್ನ ತಪ್ಪಲ್ಲ ಅಂತ ಹೇಳಿ ಒಬ್ರ ಮೇಲೆ ಒಬ್ರು ಹಾಕೊಳ್ಳೋದು. ಸರ್ಕ್ಯುಲರ್ ಪ್ರಕಾರ ಒಬ್ಬರು ಮಾತಾಡ್ತಾ ಇಲ್ಲ ಸರ್. ಮತ್ತು ಚಂದ್ರಕಾಂತ್ ಯಾತ್ನೂರ್ ಅವ್ರು ನಮ್ಮ ಎಚ್ ಒ ಡಿ ಅವರು ಅದಾರೆ ಸರ್. ಅವರು ನಮ್ಮ ಮಧ್ಯೆ ಅವ್ರ ಮಧ್ಯೆ ಸ್ವಲ್ಪ ವರ್ಗ ಇದು ಏನಪ್ಪ ಅಂದರೆ ಮಾತಿನ ಚಕಮಕಿ ಚಕಮಕಿಯಿಂದ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದ್ರಿಂದ ನಾನು ಮುಂದೆ ಮುಂಬರುವ ದಿನಗಳಲ್ಲಿ ತೊಂದರೆಗಳಾಗ್ತವೆ, ಪ್ರತಿದಿನ ಸಣ್ಣ ಪುಟ್ಟಕ್ಕೆ ತೊಂದರೆಗಳಾಗೋದ್ರಿಂದ ನಾನು ಇಲ್ಲಿರೋದ್ರಿಂದ ಸರಿಯಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಕಾರಣ. ಮತ್ತು ಹಣಕಾಸು ತೊಂದರೆ, ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ದುಡ್ಡು ಸುಮ್ಮ ಸುಮ್ಮನೆ ತಗೋತಾರೆ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಕಡೆ ಅಡ್ಮಿಷನ್ ತಗೋಬೇಕನ್ನೋದು ಇಚ್ಛೆ.
ವರ್ಗಾವಣೆ
ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಏನು ಮಾಡ್ತಾ ಇದ್ದೀನಿ, ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ದೆ ನಾನು. ಬಿ ಎ ಇದು ಅಡ್ಮಿಷನ್ ಸಂದರ್ಭದೊಳಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡಿದ್ರು ಅವ್ರು, ನಮಗೆ ವೆರಿಫಿಕೇಷನ್ ಸಲುವಾಗಿ ಇಟ್ಕೊಂಡಿದ್ರು. ವೆರಿಫಿಕೇಷನ್ ಆದಮೇಲೆ ನಮ್ಗೆ ರಿಟರ್ನ್ ಕೊಡಬೇಕಾಗಿತ್ತು ಸರ್. ಕೇಳಿದಾಗ ಕೊಡಲಿಲ್ಲ. ನೀವು ನಿಯಮ ಇದೆ ಸರ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಕಟ್ಟುನಿಟ್ಟಾಗಿ ಕೊಡಲೇಬೇಕು ಅಂತ ಕೂತ್ಕೊಂಡೆ. ಈ ರೀತಿ ಅವ್ರು ಪ್ರಶ್ನೆ ಮಾಡಿದ್ದಕ್ಕೆ ಅವರಿಗೆ ಪರ್ಸ್ನಲಿ ಹರ್ಟ್ ಆಗಿದ್ರು, ಪರ್ಸ್ನಲಿ ಈಗೋ ಹರ್ಟ್ ಸರ್ ಅವ್ರು ಒಂಥರ.
ಎಸ್.
ಆ ರೀತಿ ಆಗಿದ್ದಕ್ಕೆ ಏನು ಮಾಡ್ತಾ ಇದಾರೆ ಇವಾಗ, ಇವ್ನಿಗೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾ ಇದಾರೆ, ಯಾವುದೇ ನಿಯ ಹಾಂ ಇಲ್ಲೇ ಇಟ್ ಇಲ್ಲೇ ಅಡ್ಮಿಷನ್ ಮಾಡೋ ಮಾಡಿಕೊಂಡು ಮುಂಬರೋ ದಿನಗಳಲ್ಲಿ ನನಗೆ ಮಾನಸಿಕ ಅಸ್ತವ್ಯಸ್ತ ಮಾಡಿ ಏನೇನು ಮಾಡ್ಬೇಕಂತ ಅವ್ರಿಗೆ ಗೊತ್ತು ಸರ್ ಅದು ಪರ್ಸ್ನಲಿ.
ಇವ್ನಿಗೆ ಕೊಡಬಾರ್ದು, ಇಲ್ಲಿ ಹೋಲ್ಡ್ ಮಾಡಿ, ಇಲ್ಲಿ ಹೋಲ್ಡ್ ಮಾಡಿ.
ಈ ಕೊನೆಯದಾಗಿ ತಾವು ಏನು ಹೇಳ್ಬೇಕು?
ಇಲ್ಲ.
ಏನೂ ಇಲ್ಲ ಸರ್, ಅವ್ರ ಮೇಲೆ ಇವ್ರು ಏನೇನು ಸಂಬಂಧಪಟ್ಟ ಅಧಿಕಾರಿಗಳು ಬೇಕಂತ ಡಿಲೇ ಮಾಡೋದು, ಯಾವುದೇ ಸರ್ಕ್ಯುಲರ್ ಪ್ರಕಾರ ಮಾತಾಡದೆ ತಮ್ಮ ತಮ್ಮ ಕಾನೂನುಗಳು ತಮ್ಗೇನು ಬೇಕೋ ಅದನ್ನ ಕಾನೂನು ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳಿಗೆ ದಿಕ್ಕು ತಪ್ಪಿಸೋದು ಅಂತ ಯಾರ್ಯಾರು ಮಾಡ್ತಾ ಇದ್ದಾರೋ, ಯಾರ್ಯಾರು ಅಂದರೆ ಎಚ್ ಒ ಡಿ ಚಂದ್ರಕಾಂತ್ ಮ್ಯಾತ್ನೂರ್ ಅವರು ಮತ್ತೆ ಅನುರಾಧ ಕುಲಕರ್ಣಿ ಅವರು ದುಡ್ಡು ತಗೊಳ್ಳೋದ್ರ ಭಾಗಿಯಾಗಿದ್ದಾರೆ ಕಲ್ಗಾರ್ಕರ್ ಡಿಪಾರ್ಟ್ಮೆಂಟ್ ಆಫ್ ಪೊಲಿಟಿಕಲ್ ಸೈನ್ಸ್ ಅವರಿಗೆ, ದಿಕ್ಸಂದ್ಗಿ ಸರ್ ಅವರಿಗೆ ಸಮಯ ಸಮ್ ಸಮಯಕ್ಕೆ ಸ ತಕ್ಕಂತೆ ನೀವು ಯಾಕೆ ವರ್ಕಲ್ಲಿ ತೊಡಗುತ್ತಾ ಇಲ್ಲ ಅಂತ ಕ್ವಶನ್ ಮಾಡಿದಾಗ, ನೀನ್ ಯಾರಪ್ಪ ಕೇಳೋ ನನಗೆ, ಮೇಲಾಧಿಕಾರಿಗಳು ಕೇಳ್ತಾರ, ನೀ ಯಾವ ಕೇಳೋ ನನಗೆ ಅಂತ ಹೇಳ್ಬಿಟ್ಟು ಬೆದರಿಕೆ ಮಾತಾಡ್ತಾರೆ ಸರ್. ಅದಕ್ಕೆ ಸಂಬಂಧಪಟ್ಟ ನನ್ನ ರೆಕಾರ್ಡು ಇದೆ. ಏನ್ ಮಾಡ್ಕೋತಿ ಮಾಡ್ಕೋ ಹೋಗು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಕಾನೂನಿಗೆ ಹೊಟ್ಟೆ ಹೆದರದೇ ಇರೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳು ಇದ್ದಾರೆ. ಸಲ್ಮಾನ್ ಪಟೇಲ್ ಅಂತ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿ ಇದ್ದ ಸರ್, ಅವನದು ಮಾರ್ಕ್ಸ್ ಕಾರ್ಡು ಇದಾವೆ, ನನ್ನ ಕ್ಲಾಸ್ಮೇಟ್ ಅವನು. ಅವನು ಪ್ರೀ ಕೋಚಿಂಗ್ ಸೆಲೆಕ್ಷನ್ ಆಗಿದ್ದು ಸರ್. ಅವನು U P S C pre coaching selection ಆಗಿತ್ತು. ಅವನು ವೆರಿಫಿಕೇಶನ್, ಪ್ರೀ ಕೋಚಿಂಗ್ ವೆರಿಫಿಕೇಶನ್ ಇದು ಕಲಿಬೇಕು ಅಂತ ಹೋದ ಹೋಗ್ಬೇಕು ಅಂದ್ರೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡ್ಬೇಕು ಸರ್. ಈಗ ಅವ್ರ ಹತ್ರ ಇದ್ದು ಅದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬೇಕಾಗಿದ್ದಾವೆ ಕುಡಿ ಅಂತ ಕೇಳಿದಾಗ ಹನ್ನೊಂದು ಸಾವಿರ ರೂಪಾಯಿ ಏನೋ ಮುಂದಿನ ಎಕ್ಸಾಮ್ ಮುಂದಿನ ಅಡ್ಮಿಷನ್ ಫೀ ಏನಪ್ಪ ಅಂದ್ರೆ ಕಟ್ಬಿಟ್ಟು ಒಯ್ಯಿ ಅಂತ ಹೇಳ್ಬಿಟ್ಟು, ಯಾವುದೇ ನಿಯಮ ಇಲ್ಲಾರ್ದೆ ಕಟ್ಬಿಡಿ ಅಂತೇಳಿ ಕೇಳ್ತಾ ಇದ್ದಾರೆ ಸರ್. ಆ ಉದ್ದೇಶಕ್ಕೆ ಆ ವಿದ್ಯಾರ್ಥಿ ಏನು ಮಾಡಿದ, ನೀವು ಇವತ್ತು ಇವತ್ತಿಗೆ ಪ್ರೀ ಕೋಚಿಂಗ್ನ ಬಿಟ್ಟಿದ್ದಾನೆ, ಮತ್ತೆ ಮಾರ್ಕ್ಸ್ ಕಾರ್ಡು ಅಲ್ಲೇ ಇದೆ. ಅವನು ಇವತ್ತು ವ್ಯವಸಾಯ ಮಾಡ್ತಾ ಇದ್ದಾನೆ ಸರ್, ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದಾನೆ ಊರಲ್ಲಿ. ಇವರ ಒಂದು ಕಾರಣದಿಂದ ದುಡ್ಡಿಗೆ ಆಸೆಗಾಗಿ ಆ ಹುಡುಗನ ಲೈಫ್ ಹಾಳಾಗಿದೆ ಸರ್.
ಈ ಕೊನೆಯ.